ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, 3ನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ 2 ಬರುತ್ತೆ. ನಂತರ ನಮಗೆ 3ನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು 3ನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು 13ನೇ ತಾರೀಕು. 13ನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ 13ನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು 16ನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ 26 ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಮೀನರಾಶಿಯವರಿಗೆ ಸಪ್ತಮದಲ್ಲಿ ಶುಕ್ರ ನೀಚನಾಗಿದ್ದಾನೆ. ಮೂರನೇ ಮನೆಯ ಅಧಿಪತಿ ಮತ್ತು ಭಾಗ್ಯಾಧಿಪ ಸೆವೆಂತ್ ಏಳನೇ ಮನೆಯಲ್ಲಿ ನೀಚನಾದಾಗ ನಿಮಗೆ ಅಕ್ಕಂದಿರು ಅಣ್ತಮ್ಮದ್ರಿಂದ ವಿರೋಧ ಬರ್ಬೋದು. ವ್ಯಾಪಾರ ವ್ಯವಹಾರಗಳಲ್ಲಿ ನೋಡಿ, ಬುಧನ ಮನೆ ಆಗಿರೋದ್ರಿಂದ ಲೆಕ್ಕಾಚಾರದಲ್ಲಿ ವ್ಯತ್ಯಾಸಗಳು ಬಂದ್ಬಿಡ್ಬೋದು. ಹಣಕಾಸು ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಪತಿ ಅಥವಾ ಪತ್ನಿಗೆ ಹೆಲ್ತ್ ಇಶ್ಯೂಸ್ ಬರ್ಬೋದು. ಅಂದರೆ ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಒಬ್ಯಾಸಿಟಿ ಜಾಸ್ತಿ ಆಗೋದು, ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು, ಈ ಥರ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅಷ್ಟಮದಲ್ಲಿ ನೋಡಿ, ಮೀನರಾಶಿಯವರಿಗೆ ಅಷ್ಟಮದಲ್ಲಿ ಕುಜ ಬಂತು, ಎರಡನೇ ಮನೆ ಅಧಿಪತಿ ಎರಡನೇ ಮನೆ ನೋಡುತ್ತೆ. ಕುಟುಂಬದಲ್ಲಿ ವಾದ ವಿವಾದ ಆಗೋ ಚಾನ್ಸಸ್ ಇರುತ್ತೆ, ಎಚ್ಚರಿಕೆ ವಹಿಸಬೇಕು.
ಸೂರ್ಯನು ಅಲ್ಲೇ ಬಂತು, ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಬುಧನು ಅಷ್ಟಮದಲ್ಲಿ, ಬುಧ ಚೆನ್ನಾಗಿದೆ, ವಿದ್ಯಾಭ್ಯಾಸಕ್ಕೆ ಚೆನ್ನಾಗಿದೆ, ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಆದರೆ ಕೆಲಸ ಕಾರ್ಯದಲ್ಲಿರೋರಿಗೆ ವಾದ ವಿವಾದ ಮಾಡಿದ್ರೆ ಸ್ವಲ್ಪ ಸಂಯಮ ಕಾಪಾಡಿಕೊಂಡ್ರೆ ನಿಮಗೆ ಮುಂಬರುವ ದಿನಗಳಲ್ಲಿ, ಯಾಕಂದ್ರೆ ನೋಡಿ ಮೀನರಾಶಿಯವರಿಗೆ ಅಕ್ಟೋಬರ್ 21 ಅಂದ್ರೆ ಗುರು ಬಲ ಬರುತ್ತೆ. ಐದನೇ ಮನೆ ಗುರು ಸಂಚಾರ ಮಾಡ್ತಾ ಇರೋದ್ರಿಂದ ಅವಾಗ ಒಂದು 2-3 ತಿಂಗಳಾದರೂ ಪರವಾಗಿಲ್ಲ, ನಿಮಗೆ ಶುಭದಾಯಕವಾಗಿರುತ್ತೆ. ನಿಂತಿರೋ ಕೆಲಸಗಳೆಲ್ಲ ಆಕ್ಟಿವೇಟ್ ಆಗಿ ಚೆನ್ನಾಗಾಗುತ್ತೆ. ಬಟ್ ಆದರೂ ಮೀನರಾಶಿಯವರಿಗೆ ರಾಮರಕ್ಷಾ ಸ್ತೋತ್ರ ಹೇಳ್ಕೊಳ್ಳಿ, ಪೇಷನ್ಸ್ ಇಟ್ಕೊಳ್ಳಿ, ಖಂಡಿತ ಮುಂಬರೋ ದಿನಗಳು ಒಳ್ಳೆ ಚೆನ್ನಾಗಿದೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮ ನಾಮ ವರಾನನೆ. ದಿನಕ್ಕೊಂದು 21 ಬಾರಿ ಹೇಳ್ತಾ ಇರಿ, ಧೈರ್ಯವಾಗಿರಿ, ಸ್ವಲ್ಪ ಸಂಯಮ ಸಹನೆ ಇರಲಿ, ಯಾವ ತೊಂದರೆನೂ ಬರಲ್ಲ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.